ವೀಕ್ಷಕರೇ ನಮಸ್ಕಾರ. Jeeth media network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಗುರುವಾರ ಈ ಗಿಡಕ್ಕೆ ಹಸಿ ಹಾಲು ಹಾಕಿ ನಿಮ್ಮ ಅದೃಷ್ಟ ಫಳಫಳ ಅಂತ ಹೊಳೆಯುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಗವಾನ್ ಶ್ರೀ ವಿಷ್ಣುವಿನ ಮತ್ತು ಗುರುಗ್ರಹದ ಅನುಗ್ರಹ ಪಡೆಯುವುದಕ್ಕೆ ಗುರುವಾರ ಅತ್ಯಂತ ಶುಭ ದಿನವಾಗಿರುತ್ತೆ. ಈ ದಿನವನ್ನ ಬೃಹಸ್ಪತಿವಾರ ಅಂತ ಹೇಳ್ತಾರೆ. ಗುರುವಾರದ ದಿನ ಭಗವಾನ್ ವಿಷ್ಣುವಿನ ಪೂಜೆ ಮತ್ತು ಆರಾಧನೆ ವಿಶೇಷವಾಗಿ ಮಾಡಲಾಗುತ್ತೆ. ಗುರುವಾರದಂದು ತುಳಸಿದೇವಿ ಪೂಜೆ ಮಾಡಿ ಗೋಮಾತೆಗೆ ಹಣ್ಣು ತಿನ್ಸಿದ್ರೆ ಧನ ಸಂಪತ್ತಿನ ಲಾಭ ದುಪ್ಪಟ್ಟಾಗುತ್ತೆ. ಲಕ್ಷ್ಮೀದೇವಿಯ ವಿಶೇಷ ಕೃಪೆ ವಿಶೇಷವಾಗಿ ನಿಮಗ್ ಸಿಗುತ್ತೆ. ಗುರುವಾರದಂದು ಈ ವಸ್ತುವನ್ನ ಗಿಡ ಕಟ್ಟಿದ್ರೆ ಮತ್ತು ಹಸಿ ಹಾಲನ್ನ ಹಾಕೋದ್ರಿಂದ ಮನೆಯ ಸಂಪತ್ತು ಸಾವಿರ ಪಟ್ಟು ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಆ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆ ಕಟ್ಟಬೇಕು ಮತ್ತು ಜೀವನಕ್ಕೆ ಕೊರತೆ ಆಗದೆ ಇರೋ ರೀತಿ ಹಣ ಗಳಿಸ್ಬೇಕು ಅಂತ ಅನ್ಕೊಂಡಿದ್ರೆ ನಾವು ಹೇಳುವಂತಹ ಈ ಒಂದು ಸಣ್ಣ ಉಪಾಯವನ್ನ ಮಾಡ್ನೋಡಿ, ದೊಡ್ಡ ಲಾಭ ಸಿಗುತ್ತೆ. ಪ್ರತಿ ಗುರುವಾರ ಬಡವರಿಗೆ ಬೆಲ್ಲವನ್ನ ದಾನ ಮಾಡಬೇಕು ಮತ್ತು ಕೆಂಪು ಹಸುವಿಗೆ ಬೆಲ್ಲ ತಿನ್ನಿಸೋದ್ರಿಂದ ನಿಮ್ಮ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಆಗುತ್ತವೆ. ಮದುವೆ ಏನಾದ್ರೂ ವಿಳಂಬ ಆಗ್ತಾ ಇದ್ರೆ ನೀವು ಹಿಟ್ಟಿನಲ್ಲಿ ಬೆಲ್ಲವನ್ನ ಇಟ್ಟು ಹಸುವಿಗೆ ತಿನ್ನಿಸೋದ್ರಿಂದ ನಿಮ್ಮ ಮದುವೆಯೂ ಬೇಗ ಸೆಟ್ ಆಗುತ್ತೆ ಹಾಗೂ ಅಡ್ಡಿಗಳಿದ್ರೆ ಅದು ಕೂಡ ದೂರ ಆಗುತ್ತೆ. ನೀವು ಈ ರೀತಿ ಮಾಡೋದ್ರಿಂದ ಬೃಹಸ್ಪತಿ ಕೃಪೆ ಸಿಗುತ್ತೆ. ಗುರುವಾರದಂದು ಹೆಣ್ಮಕ್ಳು ತಲೆ ಸ್ನಾನ ಮಾಡಬಾರದು ಮತ್ತು ಕೂದಲನ್ನ ಕಟ್ ಮಾಡಬಾರದು ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಅವರ ಜನ್ಮಕುಂಡಲಿಯಲ್ಲಿರುವಂತಹ ಗುರು ವೀಕ್ ಆಗ್ತಾನೆ. ಗಂಡ ಹೆಂಡತಿಯರಲ್ಲಿ ಪ್ರೀತಿ ವಿಶ್ವಾಸ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಮಕ್ಕಳ ಅಭಿವೃದ್ಧಿ ಕುಂಠಿತಗೊಳ್ಳುತ್ತೆ. ಗುರುವಾರದಂದು ಬಾಳೆಹಣ್ಣನ್ನ ತಿನ್ಬಾರದು. ಈ ದಿನ ಬಾಳೆ ಗಿಡದ ಪೂಜೆ ಮಾಡಿ ಅದಕ್ಕೆ ನೀರ್ ಹಾಕ್ತಾ ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಹೇಳಿದ್ರೆ ಆ ಇಚ್ಛೆ ಪೂರ್ಣ ಆಗುತ್ತೆ. ಮತ್ತು ಗುರುವಾರದಂದು ತುಂಬಾ ಭಾರವಿರೋ ಬಟ್ಟೆಗಳನ್ನ ಒಗಿಬಾರದು. ಈ ದಿನ ಹಳೆಯ ಸಾಮಾನುಗಳನ್ನ ತೆಗಿಬಾರದು ಮತ್ತು ಮನೆ ಕೂಡ ಒರೆಸಬಾರದು.
ಗುರುವಾರದಂದು ಉಗುರು ಕತ್ತರಿಸಬಾರದು ಮತ್ತು ಶೇವಿಂಗ್ ಕೂಡ ಮಾಡಬಾರದು. ಶಾಸ್ತ್ರಗಳಲ್ಲಿ ಹೇಳಿರೋ ಪ್ರಕಾರ ಈ ರೀತಿ ನೀವು ಮಾಡಿದ್ರೆ ಗುರು ನಿಮಗೆ ಅಶುಭ ಫಲ ಕೊಡ್ತಾನೆ. ಇದು ವ್ಯಕ್ತಿಯ ಆಯುಷ್ಯದ ಮೇಲೆಯೂ ಕೂಡ ನಕಾರಾತ್ಮಕ ಪ್ರಭಾವ ಬೀರುತ್ತೆ. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಗುರುವಾರದಂದು ಭಗವಾನ್ ವಿಷ್ಣುವಿನ ಮುಂದೆ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ವಿಷ್ಣುವಿನ ಎದುರು ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಬಾರದು. ಈ ಎಣ್ಣೆಯನ್ನು ಉಗ್ರಗ್ರಹಗಳ ಪೂಜೆಗೆ ಉಪಯೋಗ ಮಾಡ್ತಾರೆ. ಗುರುವಾರದಂದು ನೀವು ತುಪ್ಪದ ದೀಪವನ್ನ ಹಚ್ಚಬೇಕು. ಶ್ರೀಕೃಷ್ಣ ಹೇಳಿರುವ ಪ್ರಕಾರ ಗುರುವಾರ ವಿಷ್ಣುವಿಗೆ ಪ್ರಿಯವಾದ ದಿನವಾದ್ದರಿಂದ ಶ್ರೀಹರಿಯನ್ನು ಮೆಚ್ಚಿಸಲು ತುಳಸಿಯನ್ನ ಪೂಜೆ ಮಾಡ್ತಾರೆ. ಹೆಣ್ಮಕ್ಳು ಗುರುವಾರ ಸ್ನಾನ ಮಾಡಿದ ನಂತರ ತುಳಸಿ ಗಿಡಕ್ಕೆ ಹಸುವಿನ ಹಸಿ ಹಾಲನ್ನ ಹಾಕಿ ಪೂಜೆ ಮಾಡಬೇಕು. ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನ ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಅವರ ಮನೆಯಲ್ಲಿರುವಂತಹ ದರಿದ್ರತನ ಹೋಗುತ್ತೆ ಮತ್ತು ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ಧನ ಸಂಪತ್ತನ್ನ ಕೊಡ್ತಾಳೆ. ವಿಷ್ಣು ಪುರಾಣದಲ್ಲಿ ತುಳಸಿಯನ್ನ ವಿಷ್ಣುವಿನ ಪತ್ನಿ ಅಂತ ಹೇಳ್ತಾರೆ. ತುಳಸಿ ದೇವಿಗೆ ಎಲ್ಲಾ ದೇವಾನುದೇವತೆಗಳ ಆಶೀರ್ವಾದ ಇರುತ್ತೆ. ಆದ್ರಿಂದ ತುಳಸಿ ಎಲೆಯನ್ನ ಅಮೃತಕ್ಕೆ ಹೋಲಿಸ್ತಾರೆ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ರೆ ಅಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ವಾಸ ಮಾಡ್ತಾರೆ. ತುಳಸಿ ಗಿಡವನ್ನ ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ಪಾಪಗಳು ನಶಿಸಿ ಹೋಗುತ್ತವೆ. ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ನಿಮ್ಮ ಮನೇಲಿ ತುಳಸಿ ಗಿಡ ಯಾವಾಗ್ಲೂ ಹಸಿರಾಗಿದ್ರೆ ಮನೇಲಿ ಸುಖ, ಶಾಂತಿ ಮತ್ತು ಸಂಪತ್ತು ಹೆಚ್ಚಾಗಿರುತ್ತೆ. ಭಗವಾನ್ ವಿಷ್ಣುವಿನ ಪೂಜೆಯಲ್ಲಿ ಮತ್ತು ಅವರಿಗಿಡುವಂತಹ ಪ್ರಸಾದದಲ್ಲಿ ತುಳಸಿ ಎಲೆ ಇರಲೇಬೇಕು. ತುಳಸಿ ಗಿಡದಲ್ಲಿ ಶಿವಲಿಂಗ ಮತ್ತು ಗಣೇಶನ ವಿಗ್ರಹ ಇಡಬಾರದು. ತುಳಸಿ ಗಿಡದ ಜೊತೆ ಬೇರೆ ತರಹದ ಗಿಡ ಇರೋದು ಅಶುಭ ಫಲವನ್ನ ಕೊಡುತ್ತೆ. ಎಲ್ಲಿ ವಿಷ್ಣು ವಾಸ ಮಾಡ್ತಾರೋ ಅಲ್ಲಿ ಲಕ್ಷ್ಮೀದೇವಿ ತಾನಾಗಿಯೇ ಬರ್ತಾಳೆ. ಗುರುವಾರದಂದು ತುಳಸಿ ಮತ್ತು ಬಾಳೆ ಗಿಡದ ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ದರಿದ್ರತನ ದೂರ ಆಗುತ್ತೆ. ಗುರುವಾರದಂದು ತುಳಸಿ ಗಿಡಕ್ಕೆ ಹಳದಿ ಬಣ್ಣದ ದಾರವನ್ನ ಕಟ್ಟಿ ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಹೇಳಿ ಪೂಜೆ ಮಾಡೋದ್ರಿಂದ ನಿಮ್ಮ ಇಚ್ಛೆ ಪೂರ್ಣ ಆಗುತ್ತೆ. ನೀವು ತುಳಸಿ ಗಿಡದಲ್ಲಿ ಸಾಲಿಗ್ರಾಮವನ್ನ ಇಡೋದ್ರಿಂದ ತುಳಸಿ ದೇವಿಯು ಹೆಚ್ಚು ಪ್ರಸನ್ನಳಾಗ್ತಾಳೆ. ಸಾಲಿಗ್ರಾಮವು ವಿಷ್ಣುವಿನ ರೂಪ ಆಗಿರೋದ್ರಿಂದ ತುಳಸಿ ಗಿಡದಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕತೆ ಸಂಪೂರ್ಣವಾಗಿ ನಾಶ ಆಗುತ್ತೆ. ತುಳಸಿ ದೇವಿಗೆ ಹೆಣ್ಮಕ್ಳು ತಲೆ ಕಟ್ಕೊಂಡು ಮತ್ತು ಕುಂಕುಮ ಹಚ್ಕೊಂಡು ನೀರು ಹಾಕ್ಬೇಕು. ಇದರಿಂದ ತುಳಸಿ ದೇವಿಯ ಆಶೀರ್ವಾದ ಸಿಗುತ್ತೆ. ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ನೀವು ತುಳಸಿ ಗಿಡದ ಹತ್ರ ಬಾಳೆ ಗಿಡವನ್ನ ನೆಟ್ರೆ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ಬಾಳೆ ಗಿಡದಲ್ಲಿ ಭಗವಾನ್ ವಿಷ್ಣು ವಾಸ ಮಾಡ್ತಾರೆ. ಹಾಗಾಗಿ ಈ ಎರಡು ಗಿಡಗಳು ಒಟ್ಟಿಗಿದ್ರೆ ನಿಮ್ಮ ಮನೆಗೆ ಸುಖ ಶಾಂತಿ ಹೆಚ್ಚಾಗುತ್ತೆ.